ಕೊಡಗಿನ ಶಾಸಕರಾದ ಎಎಸ್ ಪೊನ್ನಣ್ಣ ಮತ್ತು ಡಾಕ್ಟರ್ ಮಂತರಗೌಡ ಅವರ ವರ್ಚಸ್ಸನ್ನ ರಾಜ್ಯಮಟ್ಟದಲ್ಲಿ ತಗ್ಗಿಸುವ ನಿಟ್ಟಿನಲ್ಲಿ ವ್ಯವಸ್ಥಿತ ಸಂಚು ನಡೀತಾ ಇದ್ದು, ಇದರ ಹಿಂದೆ ರಾಜ್ಯದ ಬಿಜೆಪಿ ಮತ್ತು ಜೆಡಿಎಸ್ ಮುಖಂಡರು ಇದ್ದಾರೆಂದು ಕೊಡಗು ಜಿಲ್ಲಾ ಕಾಂಗ್ರೆಸ್ ವಕ್ತಾರ ಟಾಟು ಮೊಣ್ಣಪ್ಪ ಆರೋಪಿಸಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಈ ಹಿಂದೆ ಇಂಧನ ದರ ಹೆಚ್ಚಳದ ಸಂದರ್ಭ ರಾಜ್ಯದ ಮತ್ತೆಲ್ಲೂ ನಡೆಯದ ಶಾಸಕರ ಪ್ರತಿಕೃತಿ ದಹನ ವಿರಾಜಪೇಟೆಯಲ್ಲಿ ನಡೆಯಿತಾದರೆ, ಸಾಮಾಜಿಕ ಜಾಲತಾಣದಲ್ಲಿ ನಾಪೋಕ್ಲುವಿನ ಶೌಚಾಲಯವೊಂದಕ್ಕೆ ಶಾಸಕ ಪೊನ್ನಣ್ಣ ಅವರ ಭಾವಚಿತ್ರವನ್ನು ಅಳವಡಿಸಿ ಸಾಮಾಜಿಕ ಜಾಲತಾಣದಲ್ಲಿ ಹರಿಯಬಿಟ್ಟು ಅಪಮಾನ ಮಾಡುವ ಘಟನೆ ನಡೆದಿದೆ. ಈ ರೀತಿ ನಿರಂತರವಾಗಿ ಶಾಸಕರ ವಿರುದ್ಧ ಅಪಪ್ರಚಾರ ನಡೆಸುವ ಕಾರ್ಯವನ್ನ ನಡೆಸ್ತಾ ಇರುವುದನ್ನು ತೀವ್ರವಾಗಿ ಖಂಡಿಸುವುದಾಗಿ ತಿಳಿಸಿದರು. ವಿನಯ್ ಸೋಮಯ್ಯ ಅವರ ಆತ್ಮಹತ್ಯೆಯನ್ನ ಮುಂದಿಟ್ಟುಕೊಂಡು ರಸ್ತೆಗಿಳಿದಿರುವ ಜಿಲ್ಲೆಯ ಮಾಜಿ ಶಾಸಕರು ಅವರು ಬದುಕಿದ್ದ ಸಂದರ್ಭ ಅವರು ನಿಜಕ್ಕೂ ತೊಂದರೆಗೆ ಒಳಗಾಗಿದ್ದಲ್ಲಿ ಅವರ ಸಂಕಷ್ಟಗಳಿಗೆ, ಸಮಸ್ಯೆಗಳಿಗೆ ಸ್ಪಂದಿಸಬೇಕಿತ್ತೆಂದು ತೀಕ್ಷ್ಣವಾಗಿ ಹೇಳಿದರು.
ಒಂದು ನ್ಯಾಯಾಲಯದಲ್ಲಿ ಒಂದು ಮೊಕದ್ದಮೆಯನ್ನ ಹೂಡ್ಬೇಕು ಅಂತೇಳಿ ಒಂದು ಇದು ಕೊಟ್ಟಾಗ ಅದು ತಪ್ಪಾಗೋದಿಲ್ಲ. ಈಗ ಯಾರಾದ್ರೂ ಈಗ ನಮ್ಮ ಪಕ್ಷದ ಈಗ ಮುಖಂಡರ ಮೇಲೆ ಹೇಳಿದಾಗ ಯಾರು ಬೇಕಾದ್ರೂ ನಾವು ಅದಕ್ಕೆ ಕಂಪ್ಲೇಂಟ್ ಮಾಡ್ಬೋದು, FIR.
ಅವ್ರು ನಾವು ತಪ್ಪು ಸರಿ ಅಂತ Question ಮಾಡಿಲ್ಲ ಸರ್.
ಈಗ
ಆ ವಿನಯ್ ಅವರು ಆರೋಪ ಮಾಡಿರೋದು ನನ್ನ ಸಾವಿಗೆ ತಣ್ಣೀರ ಮೈನ ಕಾರಣ ಅಂತ. ನೀವು ಅದನ್ನ ಡಿಫೆಂಡ್ ಮಾಡಿಲ್ಲ.
ಅಲ್ಲಲ್ಲ ಅಲ್ಲಲ್ಲ, ಹೇಗೆ ಆಗ್ತದೆ ಅಂತ ಹೇಳಿ ನನಗೆ ಗೊತ್ತಿಲ್ಲ ಅದು ಹೇಗೆ.
ತಣ್ಣೀರ ಮೈನ ಕಾರಣ ಅಂತ ಡಿಫೆಂಡ್ ಮಾಡಿಲ್ಲ.
ಯಾಕೆಂತಂದ್ರೆ ಆಗ ನಾವು ಈಗ ಸಾಮಾಜಿಕ ಜಾಲ ಏನು ಬಂದು ನಾವು ಪ್ರಶ್ನೆ ಮಾಡುವಂತಾನೆ ಇಲ್ವಾ ಅಂತ. ಈಗ ನಾವೀಗ ನಮ್ಮ ಭಾವನೆಗೆ ನೋವಾಗಿದ್ದನ್ನ ನಾವೆಲ್ಲಿ ಪ್ರಶ್ನೆ ಮಾಡ್ಬೇಕು? ಕೋರ್ಟ್ ಮುಖಾಂತರ ನ್ಯಾಯಾಲಯದಲ್ಲಿ ಮಾಡ್ಬೇಕು. ಪೊಲೀಸವರು FIR ಮಾಡಿಲ್ಲ ಅಂದ್ರೆ ಡೈರೆಕ್ಟ್ ಕೋರ್ಟ್ ಅಲ್ಲಿ ಮಾಡ್ಬೇಕಾಗ್ತದೆ.
ಹೌದು, ಡೆಫಮೇಷನ್ ಸೂಟ್ ಹಾಕಬೇಕು ಅವರ ಮೇಲೆ, ಮಾನನಷ್ಟ ಮೊಕದ್ದಮೆ ಹಾಕಿ ನಮ್ಮನ್ನ ನಾವು ರಕ್ಷಣೆ ಮಾಡ್ಕೊಳ್ಳುವಂತ ಪರಿಸ್ಥಿತಿ ಈಗ.
ಅಲ್ಲ, ಈಗ ಈ ವಿಚಾರದಲ್ಲಿ ಬರ್ತಾ ಇದೀವಿ, ನೀವು ಹಳೆ ವಿಚಾರಕ್ಕೆ ಹೋಗ್ತಾ ಇದ್ದೀರಾ.
ಅಲ್ಲ, ನಾನು ಕೋರ್ಟಲ್ಲೇ.
ನಾವು ಈ ವಿಚಾರದಲ್ಲಿ ತಣ್ಣೀರ ಮೈನ ಅವರು ಮೊಕದ್ದಮೆ ಹಾಕಿದ್ರಲ್ಲಿ ಯಾವುದೇ ತಪ್ಪಿಲ್ಲ ಅಂತ ಹೇಳಿ ಕಾಂಗ್ರೆಸ್ ಪಕ್ಷ ಸಮರ್ಥನೆ ಮಾಡ್ಕೊಳ್ತಾ ಇದೆ, ಮುಂದೆನೂ ಮಾಡ್ಕೊಳ್ತದೆ. ಯಾಕೆಂತಂದ್ರೆ ಈ ವಿಚಾರದಲ್ಲಿ, ಯಾವ ವಿಚಾರದಲ್ಲಿ ಇವತ್ತೊಂದು ಶಾಸಕರನ್ನ ಒಂದು ಟಾಯ್ಲೆಟ್ ಕೆಳಗಡೆ ಒಂದು ಫೋಟೋ ಹಾಕಿ ಅದರಲ್ಲಿ ಕೆಲವೊಂದು ವಿಚಾರಗಳನ್ನ ಬರೆಯುವಂಥದ್ದು, ಅದು ಯಾಕೆಂದ್ರೆ ಅದು ಜನರಿಗೆ ತಪ್ಪು ಸಂದೇಶ ಹೋಗ್ತದೆ ಅಂತ ಉದ್ದೇಶದಿಂದ ಇಂಥದ್ದು ಮಾಡ್ತಾರೆ.
ಅಲ್ಲಲ್ಲ, ನಿಜ, ನಿಜ ಆದ್ರೆ.
ಜಿಲ್ಲಾ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಎಸ್ಐ ಮುನೀರ್ ಅಹಮದ್ ಮಾತನಾಡಿ, ಜಿಲ್ಲೆಯ ಇಬ್ಬರು ಶಾಸಕರ ಆಡಳಿತದಲ್ಲಿನ ಲೋಪಗಳಿದ್ದಲ್ಲಿ ಅದನ್ನ ಪ್ರಶ್ನೆ ಮಾಡುವುದರಲ್ಲಿ ಯಾವುದೇ ತಪ್ಪಿಲ್ಲ. ಆದರೆ ವೈಯಕ್ತಿಕ ಟೀಕೆಗಳನ್ನು ಅವರ ವಿರುದ್ಧ ಮಾಡ್ತಾ ಇರುವುದು ಸರಿಯಲ್ಲವೆಂದರು.
ಪಕ್ಷದ ನಮ್ಮ ಇದರಲ್ಲಿ ಬಹಳಷ್ಟು ಸಲ ನಾವು ಯಾರು ಈ ಸಾಮಾಜಿಕ ಜಾಲತಾಣದಲ್ಲಿ ಅದನ್ನು ದುರ್ಬಳಕೆ ಮಾಡ್ತಾರೆ, ಆ ಸಂದರ್ಭದಲ್ಲಿ ಅವ್ರನ್ನ ಕರೆದು ನಾವು ಹೇಳಿದ್ವಿ, ತಿಳಿ ಹೇಳ್ತೀವಿ, ಹೀಗೆ ಹೀಗೆ ಇದು ಮಾಡಬೇಕು ಅಂತ. ಒಪ್ಕೊಂಡು ಹೋಗ್ತಾರೆ. ನಮಗೆ ಎಲ್ಲ ಸಂದರ್ಭದಲ್ಲೂ ಕಡಿವಾಣ ಹಾಕ್ಲಿಕ್ಕೆ ಆಗೋದಿಲ್ಲ. ಆದರೆ ಇದರಲ್ಲಿ ನಮಗೆ ಕಾಣುವಾಗೆ ತಪ್ಪು ನಮಗೆ ಕಾಣ್ತಾ, ಯಾಕಂತ ಹೇಳಿದ್ರೆ ಅವರು ನೇರವಾಗಿ ಹೇಳಿದ್ದಾರೆ, ನಾನು ಇದುವರೆಗೂ ಕೂಡ ವಿನಯ್ ಎಂಬುವರ ಮೇಲೆ ವೈಯಕ್ತಿಕವಾಗಿ ನಾನೇ ದೂರವಾಣಿ ಮುಖೇನ ಮಾತಾಡಲಿಲ್ಲ ಅಥವಾ ಬೇರೆ ರೀತಿಯ ಸಂಪರ್ಕ ಇರಲಿಲ್ಲ. ಈಗ ನಮ್ಮ ಪತ್ರಕರ್ತರು ಹೇಳಿದಾಗೆ ಕಿಡಿಗೇಡಿಗಳು ಬಂದಿದ್ದು ಅದು ಮತ್ತೆ ಅದನ್ನು ನಾನು ಅದನ್ನೇ ಹೇಳಿದೆ, ಸಾಮಾಜಿಕ ಜಾಲತಾಣವನ್ನ ದುರ್ಬಳಕೆ ಮಾಡುವವರು ಬೇಕಾದಷ್ಟಿದ್ದಾರೆ. ಅದು ನಮ್ಮ ಪಕ್ಷದೇ ಆಗಿರ್ಬೋದು, ಇನ್ನೊಂದೇ ಆಗಿರ್ಬೋದು.
ಮಡಿಕೇರಿ ನಗರ ಕಾಂಗ್ರೆಸ್ ಅಧ್ಯಕ್ಷ ರಾಜೇಶ್ ಯಲ್ಲಪ್ಪ ಮಾತನಾಡಿ, ಪ್ರಸ್ತುತ ಬಿಜೆಪಿ ಸಾವಿನ ಮೇಲೆ ರಾಜಕಾರಣ ಮಾಡ್ತಾ ಇರುವುದಾಗಿ ಟೀಕಿಸಿ, ನಗರದಲ್ಲಿ ನಡೆದ ಬಿಜೆಪಿ ಪ್ರತಿಭಟನೆಯಲ್ಲಿ ಪಾಲ್ಗೊಂಡ ಬಹುತೇಕರು ಶಾಸಕರಿಂದ ನೆರವು ಪಡೆದವರೇ ಆಗಿದ್ದು, ಅವರಿಗೆ ಶಾಸಕರ ವಿರುದ್ಧ ಮಾತನಾಡುವ ಯಾವ ನೈತಿಕತೆ ಇದೆ ಎಂದು ಪ್ರಶ್ನೆ ಮಾಡಿದರು.
ಎಲ್ಲ ನಾಯಕರುಗಳು, ನಮ್ಮ ಶಾಸಕರುಗಳು ಅವರು ಅವ್ರ ಕುಟುಂಬದೊಂದಿಗೆ ಇದ್ದೇವೆ ಅಂತ ಹೇಳಲಿಕ್ಕೆ ಬಯಸ್ತಾ, ಬಹುಶಃ ಈ ಒಂದು ಬಹಳ ದೊಡ್ಡ ದುರ್ಘಟನೆ ನಡೆದೋಗಿದೆ. ಇಂಥ ಸಂದರ್ಭದಲ್ಲಿ ಸಾಕಷ್ಟು ಸಂಶಯಗಳು ಕೂಡ ಇವತ್ತು ರಗಳೆ ಮಾಡ್ತಾ ಇದೆ. ಯಾಕಂದರೆ ಒಂದನೇದಾಗಿ ಅವರ ಕೈ ಬರದಲ್ಲಿ ಬರೆದಿಟ್ಟಂಥ ಯಾವುದೇ ಒಂದು ಡೆತ್ ನೋಟ್ ಅಂತ ಹೇಳುವಂಥದ್ದು ಯಾವುದೂ ಬಹುಶಃ ಸಿಗಲಿಕ್ಕಿಲ್ಲ. ಇವತ್ತಿನ ಟೆಕ್ನಾಲಜಿ ನಿಮ್ಗೆ ಗೊತ್ತಿದೆ. ಇವತ್ತು ನಮ್ಮ IT ಯುಗದಲ್ಲಿ ನಮ್ಮ ವಾಟ್ಸಪ್ಗಳಲ್ಲಿ ಯಾರು ಏನು ಬೇಕಾದ್ರೆ ಕೇಳ್ಬೋದು, ಯಾರ ಹೆಸರು ಬೇಕಾದ್ರೆ ಮಾಡ್ಬೋದು, ಇದೆಲ್ಲ ನಾವು ಸಾಕಷ್ಟು ನೋಡ್ಕೊಂಡು ಬಂದಿರುವಂಥದ್ದು. ಸೊ ಈ ಹಿನ್ನೆಲೆಯಲ್ಲಿ ಈ ವಾಟ್ಸಪ್ನ ಹರಿದಾಡುವಂಥ ವಿಚಾರಗಳ ಬಗ್ಗೆ ಕೂಡ ಸಾಕಷ್ಟು ಜನರಿಗೆ ಸಂಶಯ ಇದೆ. ಇದರ ಬಗ್ಗೆ ಒಂದು ಸೂಕ್ತವಾದ ತನಿಖೆನ ಆಗಬೇಕಾಗ್ತದೆ. ಇವತ್ತು ಸಾವಾಗಿರುವಂಥದ್ದು ಬೆಂಗಳೂರಿನಲ್ಲಿ. ಸೊ ಇಲ್ಲಿ ಆಗಿದೆ ಅನ್ನುವಂಥ ಎಲ್ಲ ವಿಚಾರಗಳನ್ನ ಎಲ್ಲರಿಗೂ ಗೊತ್ತಿರುವಂಥ ವಿಚಾರಗಳು. ಸೊ ಇದ್ರ ಬಗ್ಗೆ ಒಂದು ಸೂಕ್ತ ತನಿಖೆಯಾಗಿ ಸತ್ಯಾಂಶ ಹೊರಬರುವಂಥ ಕೆಲಸಗಳನ್ನ ಮಾಡಬೇಕಾಗ್ತದೆ ಒಂದು.